ಕೊನೆ ಕ್ಷಣದಲ್ಲಿ ತಮ್ಮನ ಕೈ ಹಿಡಿದ ಅಣ್ಣ. ಇದು ಜೈಲು ಶಿಕ್ಷೆಯಿಂದ ಪಾರಾದ ಅನಿಲ್ ಅಂಬಾನಿಯ ಕತೆ ಮತ್ತು ವ್ಯಥೆ. ದೇಶದ ಶ್ರೀಮಂತ ಉದ್ಯಮಿ ಇನ್ನೇನು ಜೈಲು ಪಾಲಾಗಲಿದ್ದಾರೆ ಎನ್ನುವಷ್ಟರಲ್ಲಿ ಅವರ ಅಣ್ಣ ಭಾರತದ ನಂಬರ್ 1 ಶ್ರೀಮಂತ ಮುಖೇಶ್ ಅಂಬಾನಿ ಸಹಾಯಕ್ಕೆ ಬಂದಿದ್ದಾರೆ. ಅಲ್ಲಿಗೆ ಆಟದ ನಿಯಮಗಳೇ ಬದಲಾವಣೆಯಾಗುವ ಸಾಧ್ಯತೆಗಳಿವೆ. ಒಂದು ಕಾಲದ ಆಗರ್ಭ ಶ್ರೀಮಂತ ಅನಿಲ್ ಅಂಬಾನಿ ಜುಜುಬಿ ಹಣಕ್ಕಾಗಿ ಸಾಲ ಬೇಡುವ ಪರಿಸ್ಥಿತಿಗೆ ಬಂದಿದ್ದಾರೆ ಎಂದರೆ ನಂಬಲು ಕಷ್ಟವಾಗುತ್ತೆ. ಆದರೆ ಇದು ಸತ್ಯ ನೋಡಿ. ಶ್ರೀಮಂತ ಕುಳ ಧೀರುಭಾಯಿ ಅಂಬಾನಿಯ ಕಿರಿಯ ಪುತ್ರ ಅನಿಲ್ ಅಂಬಾನಿ ಸ್ವೀಡನ್ ಮೂಲದ ಎರಿಕ್ಸನ್ ಕಂಪನಿಗೆ 550 ಕೋಟಿ ರೂಪಾಯಿಗಳನ್ನು ಮರುಪಾವತಿ ಮಾಡಬೇಕಿತ್ತು. ಮಾರ್ಚ್ 19ರ ಒಳಗೆ ಹಣ ನೀಡದಿದ್ದರೆ 3 ತಿಂಗಳು ಜೈಲಿಗೆ ತಳ್ಳಬೇಕಾಗುತ್ತೆ ಎಂದು ಸುಪ್ರೀಂ ಕೋರ್ಟ್ ಫೆಬ್ರವರಿ 20ರಂದು ಅನಿಲ್ ಅಂಬಾನಿಗೆ ಎಚ್ಚರಿಕೆ ನೀಡಿತ್ತು. ಆದರೆ ಗಡುವು ಸಮೀಪಿಸಿದರೂ ಹಣವನ್ನು ಮರುಪಾವತಿಸಲು ಅನಿಲ್ ಅಂಬಾನಿಗೆ ಸಾಧ್ಯವಾಗಿರಲಿಲ್ಲ. ಇನ್ನೇನು ಮಾಜಿ ಶ್ರೀಮಂತ ಉದ್ಯಮಿ ಜೈಲು ಪಾಲಾಗಲಿದ್ದಾರೆ ಎನ್ನುವಷ್ಟರಲ್ಲಿ ಅವರ ಅಣ್ಣ ಭಾರತದ ನಂಬರ್ 1 ಶ್ರೀಮಂತ ಮುಖೇಶ್ ಅಂಬಾನಿ ಸಹಾಯಕ್ಕೆ ಬಂದಿದ್ದಾರೆ. ತಮ್ಮನ ಸಾಲಕ್ಕೆ ಬೇಕಾದಷ್ಟು ಹಣ ನೀಡಿ ಅವರನ್ನ ಜೈಲು ಶಿಕ್ಷೆಯಿಂದ ಪಾರು ಮಾಡಿದ್ದಾರೆ. ಅಣ್ಣನ ಸಹಾಯಕ್ಕೆ ಧನ್ಯವಾದ ಹೇಳಿರುವ ಅನಿಲ್ ಅಂಬಾನಿ, ಈ ಸಂಕಷ್ಟದ ಸಮಯದಲ್ಲಿ ನನ್ನ ಜೊತೆ ನಿಂತಿದ್ದಕ್ಕಾಗಿ ಮತ್ತು ಬಲವಾದ ಕೌಟುಂಬಿಕ ಮೌಲ್ಯಗಳಿಗೆ ಪ್ರಾಮುಖ್ಯತೆ ತೋರಿದ್ದಕ್ಕಾಗಿ ಸಹೋದರ ಮುಖೇಶ್ ಮತ್ತು ನಿತಾಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಎಂದಿದ್ದಾರೆ.
ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳಿಗಾಗಿ ನಮ್ಮ KFI ಮೀಡಿಯಾಗೆ ಸಬ್ಸ್ಕ್ರೈಬ್ ಮಾಡಿ.